ಅಂಟ್ನಾಲ್ಗೆ ಆಗಿತ್ತೇನ? ಉಪ್ಪಿನಕಾಯಿ ಅಟ್ಟ ಅಲ್ಲ, ಅದ್ರ ಜೋಡಿ ಬ್ಯಾರೆ ಹಚ್ಚೋದಾಕತಿ ಹುಷಾರ. ಇಲ್ಲಿ ಏರಿ ನೀ ಮಂಡಿಗಾಲ ಹೋಗೋದು ಹೋದ್ರ ನಡೆಯಂಗಿಲ್ಲ.
ಹೌದ್.
ಗಳೆ ಪಾಲಿನ ಮ್ಯಾಗ ಹಾದ್ ಬೀಳ್ಬೇಕಾದ ಹೆಂಟಿ.
ಬೀಳಬೇಕಾದ ಪರ್ಸ್ ಪಾಸ್ಕೊಂಡ್ರೆ ನ್ಯಾಗಲ್ಲ ನೈಟ್ ತಗೋಕರಿ.
ಹಾ,
ಗುರು ಬೋಧ ಹೇಳೆ ಹೋಗೋ ತಮ್ಮ.
ಅಂಟ್ನಾಲ್ಗೆ ಆಗಿತ್ತೇನ? ಉಪ್ಪಿನಕಾಯಿ ಅಟ್ಟ ಅಲ್ಲ, ಅದ್ರ ಜೋಡಿ ಬ್ಯಾರೆ ಹಚ್ಚೋದಾಕತಿ ಹುಷಾರ. ಇಲ್ಲಿ ಏರಿ ನೀ ಮಂಡಿಗಾಲ ಹೋಗೋದು ಹೋದ್ರ ನಡೆಯಂಗಿಲ್ಲ.
ಹೌದ್.
ಗಳೆ ಪಾಲಿನ ಮ್ಯಾಗ ಹಾದ್ ಬೀಳ್ಬೇಕಾದ ಹೆಂಟಿ.
ಬೀಳಬೇಕಾದ ಪರ್ಸ್ ಪಾಸ್ಕೊಂಡ್ರೆ ನ್ಯಾಗಲ್ಲ ನೈಟ್ ತಗೋಕರಿ.
ಹಾ, ಅಲ್ಲಿ ಹೋಗೋ ನಿನ್ನ ದಗದ
ಯಾಕೋ ದಿಪ್ಪ ಆಗೈತೇನ?
ನೀ ಸತ್ತ ಹೊಕ್ಕಿದ್ದಿ ತಮ್ಮ.
ಹೌದು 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 ಹೌದು.
ಮಾತಾಡಬೇಕು ತೆಳದ. ಅಲ್ಲ ಹೋಗೋ ನಿನ್ನ ದಗದ ತಮ್ಮ, ಮಾತಾಡಬೇಕು ತೆಳದ.
ದಾ
ಗುರು ಹಿಡಿಯುವಾಗ ತಮ್ಮ
ಗೋರಪಾದ
ಹುಗ್ಗಿ ಮಾಡ್ಯಾರಲ್ಲಿ.
ಹೊಳಕಿ ಹೊಳಕಿ ಒಂದೊಂದು ಏಟು ಹೊಡೆದಾಗನ ಎತ್ತು ಓಡುವಂಗ ಕಾಣ್ತಾವ.
ಯಾವ್ದು ಹಾಗ ಮಾಡಬೇಕ್ರಿ ಹಂಗ.
ಅಲ್ಲಿ ಹೋಗೋ ನಿನ್ನ
ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ,
ತಮ್ಮ, ಅಲ್ಲಿ ಹೋಗೋ ನಿನ್ನ ಧಗದ ತಮ್ಮ, ಮಾತಾಡಬೇಕು ತೆಳದ.
ಮಾತಾಡಬೇಕು ತಿಳದ.
ಬಿಡಿ ಹೋಗೋ ತಮ್ಮ
ಗುರು
ಇಡೀ ಹೋಗೋ ತಮ್ಮ ಗುರುಪಾದ. ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ. ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬ್ಯಾಡೋ ಶಟದ.
ಗುರುಬಾಲ ಇಳಿ ಹೋಗೋ ತಮ್ಮ ಗುರುಪ.
ಈಗ ಶನಿ ಬಂದ ಮ್ಯಾಲ ಗೊತ್ತಾನ 2.5 ವರ್ಷ ಐತಿ.
ಅಲ್ಲಿ ಹೋಗೋ
ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ. ಏ
ಅಲ್ಲಿ ಹೋಗೋ ನಿನ್ನ ಧಗದ ತಮ್ಮ ಮಾತಾಡಬೇಕು ತಿಳದ.
ತಮ್ಮ ಮಾತಾಡಬೇಕು ಏ
ಹಾಕಬ್ಯಾಡೋ ಸುಳ್ಳೇವಾದ, ತಾಯಿ ತಂದೆ ತಿಳಿಬ್ಯಾಡೋ ಸಾದ. ಯಾವ ದೇವರೆಲ್ಲೋ ತಮ್ಮ ಹಡದ ತಾಯಿ ತಂದೆಯ ಮುಂದ.
ಇಲ್ಲ ತಂದೆಯ ಮುಂದ
ಶಾನರಿಗೆ ಕೇಳೋ ಧರ್ಮದ ದಾರೆ.
ತ್ವರದ
ಈ ಸೌಂಡ್ ಯಾಕೋ ಬರುವತ್ ನೆಟ್ಲೆ.
ಹೌದೌದೌದು.
ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ತಮ್ಮ ಏ
ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರುಬೋಧ ಇಳಿ ಹೋಗೋ ತಮ್ಮ
ಗುರುಪಾದ ಏ ಚಾರ್ಜಕ್ ಮನಿ ಹೋಗೋದ ಗಪ್ಪ.
ಅಲ್ಲಿ ಹೋಗೋ ನಿನ್ನ ತಮ್ಮ ಮಾತಾಡಬೇಕು ತಿಳದ.
ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ. ಏ ಅಲ್ಲೋ
ಅಲ್ಲಿ ಹೋಗೋ ನಿನ್ನ ಧಗದ ಎಲ್ಲ ಮಾತಾಡಬೇಕು ತಿಳದ.
ತಮ್ಮ ಮಾತಾಡ
ಹಾಕಬ್ಯಾಡೋ ಸುಳ್ಳೇವಾದ, ತಾಯಿ ತಂದೆ ತಿಳಿಬ್ಯಾಡ ಸಾದ. ಯಾವ ದೇವರೆಲ್ಲೋ ತಮ್ಮ ಹಡದ ತಾಯಿ ತಂದೆಯ ಮುಂದ.
ಚಾನರಿಗೆ ಕೇಳೋ ಕರದ ಧರ್ಮದ ದಾರೆ
ಕಳೆದ
ತೆನ್ನಿ ಬೆಲ್ಲ ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ ತಮ್ಮ ಏ
ಅಲ್ಲ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ
ಗೊರಬೋಲ
ಇಳಿ ಹೋಗೋ ತಮ್ಮ ಗುರುಪಾದ. ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳದ.
ನಿನ್ನದಾಗದ ತಮ್ಮ ಏ
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳದ.
ನಾಮ ದೇವ ಗರವಿಲೆ ನಡೆದ ಗೋರ ಕುಂಬಾರ ಜ್ಞಾನವಾದ ಪಾಂಡುರಂಗ ಹೇಳನ ಕರದ ಹರ ಮುಣದರ ಗುರು ಬಂದ ಕಾದ.
ನಂದೇ ಜಲ ಸುಸ್ತ್ರಲ್ಲ.
ಕಿತ್ತ ಹೋತ್ರಿ? ಹಾ, ಹೋಲ್ ಬಿಡ್ರಿ.
ಅದ್ನ ಫೋನ್ ತಗೊಂಡ್ ಹೋಗೋಣ ನಾವು. ಪುಣ್ಯಾತ್ಮರೇ, ವಿಷಯ ಯಾವುದೇ ಒಂದು ಮಾತಾಡಬೇಕಾಗಿತ್ತಂದ್ರ ತಂದೆ ಒಂದು ಮಾತು ಹೇಳುವಾಗ ಮಗನಿಗೆ ತಿಳಿತಂದ್ರ ಆ ಮಾತಿನ ಅರ್ಥ ತಗದ ಮಾಡಕ್ ಬರ್ತೈತಿ.
ಏನ್ರಿ ಅದು? ಹೌದು,
ಈ ಮಗ ಸೊನ್ನೆ ಮಾಡಾಕತ್ತೇನ ಅವಾಗ
ಅವ್ನ್ ಕಿತ್ತ ಕೈಯಾಗ ಕೊಟ್ಟ
ಕೇಬಲ್ ಕೆತ್ತವನ ಕೈ ಕೊಟ್ಟ. ಯಾವಾಗ ಗದ್ಲ ಮಾಡ್ಬ್ಯಾಡ್ರಿ ನೋಡ್ರಿ, ಇಲ್ಲ ಮಾತುಗಳು ಎಷ್ಟು ಚಂದ ಕೂತ್ರ ಅವ್ರು.
ಅವ್ರಿಗೆ ಹವಾ ಇಟ್ಬಿಟ್ರಲ್ಲ.
ಅವ್ರಿಗೇನ ಬೇಕು ದೇವ್ರ.
ಹೌದು,
ಒಂದು ಮಾತು ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ.
ಏನ್ರಿ ಅದು ಮಾತಾ? ನಾವ್ ಹೆಚ್ಚು ಹೋದ್ರ ಕಡಿಮೆ ಮಾಡ್ಬೇಡ.
ರಾಮಾಯಣ ಮಹಾಭಾರತದೊಳಗ ಹೊಟ್ಟೆ ಹೋಗ್ಬಾರ್ದತ್ತ ಕಮಿಟಿ ಅವ್ರು ಹೇಳ್ಯಾರ.
ಹೌದು,
ಒಂದು ಶ್ಲೋಕ ಅಲ್ಲಿ ಹೋಗುವಂತ ಪ್ರಸಂಗ ಬಂದದ.
ಯಾಕ್ರಿಪ್ಪ ಅದು?
Alagi ಪಿಂಟು ಮಾಸ್ತರ್ ಹೇಳ್ದ,
ಏನತ್ತರಿ?
ತಂದೆ ರುಂಡ ಸಂಜೆ 5 ಗಂಟೆಕಂದ್ರ ತೆಗಿತೀನಂತ ಹೇಳ್ದ.
ಹಾ, ಅದನ್ನ ಮಾಡ.
ಹೌದಾ?
ಹೌದು,
ದ್ವಾಪರ ಯುಗದಾಗ ಕೃಷ್ಣ ಪರಮಾತ್ಮ ಪಂಚ ಪಾಂಡವರಿಗೆ ಒಂದು ಮಾತು ಹೇಳ್ದ.
ಏನತ್ತರಿಪ್ಪ ಅದು?
ಪಾಂಡು ರಾಜ್ಯ ಮರಣ ನೀಗಿದ.
ಹೌದ್,
ಪಾಂಡು ರಾಜ
ಹಸು ನೀಗಿದ.
ಗದ್ಲ ಮಾಡ್ಬೇಡ್ರಿ ಯಾರ. ಪಾಂಡುರಂಜ ಯಾವ ಪಾಂಡುರಾಜ ಮರಣ ನೀಗಿದಾಗ ಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ದ, ನಿಮ್ಮ ಅಪ್ಪನ ಶರೀರ ಮಣ್ಣಾಗ ಹೋಗುವಂಗಿಲ್ಲ, ಕಿಚ್ಚಿನ್ಯಾಗ ಹಾಕಿ ಸುಡುವಂಗಿಲ್ಲ.
ಹಾ, ಏನತ್ತರಿಪ್ಪ ಅದು? ಹಾ ಹಾ ಹಾ, ಸುಡಂಗಿಲ್ಲ.
5 ಮಂದಿ ಇದನ್ನ ಪಾಲ ಮಾಡ್ಕೊಂಡ್ರೆ ನೀವು ಸೇವನೆ ಮಾಡ್ಬೇಕಂತ ಹೇಳಿದ್ರು.
ಓ, ಕುತ್ಕೊಂಡು ತಿನ್ಬೇಕಂತ ಹೇಳ್ಯಾರ್ರಿಪ್ಪ.
ಇಲ್ಲ, ನುಂಗ್ಬೇಕಂತ ಹೇಳ್ಯಾರ.
ಹೌದ ಹೌದ ಹೌದು.
ಸ್ವತಃ ತಮ್ಮ ಅಪ್ಪನ ಪಾಲ ಮಾಡ್ಕೊಂಡ ಪಂಚ ಪಾಂಡವರು ತಿಂದಾರ.
ಹಾ. ಹಾ.
ಇದನ್ನ ಎದರ ಸಂಬಂಧ ಕೃಷ್ಣ ಪರಮಾತ್ಮ ಹೇಳ್ದ, ಮಕ್ಕಳ ತಂದೆನ ಯಾಕೆ ತಿಂದ್ರು?
ಏ
ತಂದೆ ರುಂಡ ತೆಗಿತನಂತ ನೀ ಹೇಳಕತ್ತಿದಿ.
ಹಾ.
ನೀವು ತೆಗೆದು ತಿನ್ನ ಇರ್ಬೇಕ್ರಿ.
ಪಂಡರಪುರದಾಗ ಪುಂಡ್ಲಿಕ್ ಇನ್ನುವರೆಗೆ ಆದ್ರೂ ಕುತ್ತಾನ ತಾಯಿ ತಂದೆ ಸೇವಾ ಮಾಡ್ಕೋತ ಅವ್ ಮಾಡಿದ ಪಾಪೇನು?
ಏನು ಹೆಂಗೋ ಜಯಮಾವ?
ರೋಹಿದಾಸ ಕೂದಲಕ್ಕ ಮಂಚದ ಹಗ್ಗ ಕಟ್ಕೊಂಡು ತಾಯಿ ತಂದೆನ ತೂಗಾಕತ್ಯಾನ, ಅವ ಮಾಡಿದ ಪಾಪೇನು?
ಆವ ಮಾಡಿದ ಪಾಪ ಏನು?
ಹಡದ ತಾಯಿ ಎಲ್ಲಮ್ಮನ ರುಂಡ ಕಡದ ಪರಶುರಾಮ ಇನ್ನುವರೆಗೆ ಆದ್ರೂ ಋಣ ತೀರ್ಸಾಕತ್ಯಾನ, ಋಣ ಮುಟ್ಟಿಲ್ಲ, ಅವ ಮಾಡಿದ ಪಾಪ ಏನು?
ಹಾ. ಓಹೋ,
ಬಹಳ ಚಂದದ ವಿಷಯ.
ಬಾಳ ಚಂದ ಐತ್ರಿಪ್ಪ.
ವಿಷಯದಲ್ಲಿ ಗೂಢಾರ್ಥದ.
ಹಾ.
ಇದು ಬಲ್ಲವಾಗ ಬಗಲಾಗದ, ಅರೆದವಾಗ ಮುಗಲಾಗದ. ಒಂದ ಮಾತಿನದಿಂದ ಸಾವಿರ ಪ್ರಶ್ನೆ ಹುಟ್ಟುತ್ತಾವ.
ಹೊಟ್ಟತಾವ.
ಮಾತಾಡಕ ಬರ್ತೈತಿ ಕರೆ, ಮಾತಾಡಿದಂಗ ನಡೆದು ಬಹಳ ಜಡ ಐತಿ.
ಏ
ರುಂಡ ತೆಗಿತೀನತ್ತ ಒಂದ ಮಾತಾಡಿದ ಮಗನ ಖರೆ, 5 ಗಂಟೆ ಕನುಗುಡದ ನೀ ಉಳಿತೀವಲ್ಲ ನನಗ್ ಗೊತ್ತಿಲ್ಲ.
ಅವಳು
ನಿನ್ನ ಜೀವನ ಹೊಡ್ಯಂಗಿಲ್ಲ ಕರೆ, ಮಾತ ನಿನ್ನ ಕೊಲ್ತೈತೆ ಅಂತ.
ಹಾ. ಹಾ ಹಾ.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ತಾಡಬೇಕು ತಿಳಿದ.
ಮಾತಾಡಬೇಕು ತಿಳದ,
ಅಲ್ಲಿ ಹೋಗೋ ನಿನ್ನ
ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳಿದ.
ಮಾತಾಡಬೇಕು
ನಿನಗ ಗುರು ಇಡೀ ಹೋಗೋ ತಮ್ಮ ಗುರುಪ.
ಇನ್ನು ಅರ್ಬಿ ಅಟ್ಟ ಹಾಕ್ಬೇಕು ಮೊದಲು.
ಅಲ್ಲಿ ಹೋಗು
ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ, ಅಲ್ಲ ಹೋಗು ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಮಾತಾಡ, ಅಲ್ಲಿ ಹೋಗೋ ನಿನ್ನ ಮಾತಾಡಬೇಕು ತಿಳದ.
ನಾಮದೇವ ಗರವಿಲೆ ನಡೆದ, ಗೋರ ಕುಂಬಾರ ಹಾಕ್ಯಾನವಾದ, ಪಾಂಡುರಂಗ ಹೇಳ್ಯಾನ ತಿಳದ, ಹರ ಬಂದರ ಗುರು ಬಂದ ಕಾದ. ಗುರುವಿನ ಗುಲ್ಲ
ವಾಡದ
ಈ ಅಂಗಿ ಒಗೆಯೋ ಕಳದ.
ಕಾಲರ್ ಇಲ್ಲದ ಅಂಗಿ ಹಾಕಕೊಂದನ.
ಅಲ್ಲಿ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ. ಅಲ್ಲ ಹೋಗೋ ನಿನ್ನದಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರು
ತಮ್ಮ ಗುರುಪಾದ.
ಹಿಂಗೊಂದಿಟ್ಟ ಎದಿಕ್ ಕನಕ ಹಚ್ಕೋ.
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ,
ಅಲ ಹೋಗೋನೆಲ್ಲ ದಗದ ತಮ್ಮ ಮಾತಾಡಬೇಕು
ಮಾತಾಡಬೇಕು ತಿಳದ.
ಸೌತ ಮಾಲೆ ಮನಿಯಾಗ ಉಳದ, ತಾಯಿ ತಂದೆ ಪಾದ ತೊಳೆದ, ವಿಠೋಬ ಸಂತೋಷಾದ, ಭಕ್ತಿಗೊಲದ ಬಂಧನ ಸೇದ. ಪುನಃ ನೋಡಿ ಮಾನ
ಕರಗಿದ
ಸಿರಿಕೊಟ್ಟ ತಿರಗೆ.
ಪಾದ.
ನಮ್ಮವ್ವ ಎಷ್ಟು ಚಂದ ಕೂತಾಳ ನೋಡು, ಪಾದ ತಾಯವ ನೀನು ಸಾಕ್ಷಾತ್ ರುಕ್ಮಾಬಾಯಿ ಕೂತಂಗಾಗೈತಿ ಗದ್ದಕ್ಕ ಹೆಚ್ಕೊಂಡು.
ಹೌದು,
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ, ಅಲ್ಲ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಮಾತಾಡಬೇಕು.
ನಿನಗ ಗುರುಬೋಧ ಹೋಗೋ ತಮ್ಮ ಗುರುಪಾದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡ,
ಮಾತಾಡಬೇಕು ಹೇಳದ.
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ.
ಏ
ಆನೆಯಾಗಿ ಕಬ್ಬ ಒಡದ, ರಾವಣ ಸೋರ ಆಗ್ಯಾನ ಬಾದ, ಇರ್ಬಿಯಾಗಿ ಸಕ್ಕರೆ ಮೇದ, ವಿಭೀಷಣ ಪಟ್ಟ ಏರಿದ. ಇದರಂತೆ ನಡೆಯೋ
ಹೇಳದ
ಒಪ್ಪ
ಆ ಜ್ಞಾನ ಒಗೆಯೋ ಅಳದ.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡ.
ಮಾತಾಡಬೇಕು ತಿಳದ, ಅಲ್ಲ ಹೋಗೋದೆಲ್ಲ ದಗದ ತಮ್ಮ ಮಾತಾಡಬೇಕು ತಿಳದ.
ಹೋಗಿಲ್ಲ ನಿನಗ ಗುರುಬೋಧ
ಹೇಳ ಹೋಗೋ ತಮ್ಮ
ಗುರುಪಾದ.
ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತಿಳದ.
ಏ ಅಲ ಹೋಗೋದಿಲ್ಲ ದಗದ ತಮ್ಮ ಮಾತಾಡಬೇಕು ತೆಳದ.
ಯಾಕ ನಗಾತಿದ್ ಗೊತ್ತೇನ?
ಯಾಕ್ರಿಪ್ಪ ಅದು?
ನೀವು ಒದ್ರು ಕಂಠ ಬೇರೆ ಆಗೈತಿ, ಇವ್ ಒದ್ರು ಕಂಠ ಬೇರೆ ಆಗೈತಿ.
ಹಂಗ ಆಗ್ಲಿಲ್ರಿ ಅದು.
ಇವಾಗ ಗದ್ಲ ಮಾಡ್ಬೇಡ್ರಿ ತಾಯಿಂದ್ರೆ. ನೋಡ್ರಿ ನಮ್ಮ ಅತ್ತಿಗಳು ನೋಡಿ ಕಲ್ಕೋರಿ, ಎಷ್ಟ್ ಚಂದ ಕೂತಾರ ಅವ್ರು.
ಅದೇನಾಗ್ತೈತಂದ್ರಿ
ಮಕ್ಕಳಲ್ಲಿದ್ದಂತ ಗುಣ ದೊಡ್ಡವರಲ್ಲಿ ಇರುವುದಿಲ್ಲ, ಅವರಲ್ಲಿ ದೇವರು ವಾಸ ಇರ್ತಾನ. ತಪ್ಪು ತಿಳ್ಕೊಬೇಡ್ರಿ.
ಅದಕ್ಕೆ ಹೇಳ್ಯಾರ್ರಿ, ಶಿಶುವಿನಾಟ ಶಿವನಿಗೆ ತಿಳಿದಿಲ್ಲತ್ತ ಸರ.
ಹಾ, ವಿಷಯ ಹೆಂಗ ಅಂತ ಕೇಳಿದ್ರ, ಬಹುಶಃ ಒಂದು 10 ಮಂದಿರೇ ಇಲ್ಲಿ ಪಾಂಡುರಂಗನ ಸಂತರು ಇರಬಹುದು.
ಹೆಂಗ್ರಿಪ್ಪ ಅದು? ಹೌದ್.
ಅವ್ರು ಯಾರ ಭಕ್ತರ ಮನೆಗೆ ಕೈ ತೊಳ್ಯಾಕ ಹೋಗ್ಲಿ ಅಥವಾ ಸಂತರಿಗೆ ಮಾಡಿದಲ್ಲಿ ಊಟಕ್ಕೆ ಹೋದ್ರಂದ್ರ, ಅಥವಾ ಒಂದು ದಿಂಡೇದ ಜೋಡಿ ಕೂಡಿ ಪಂಡ್ರಪುರಕ್ಕೆ ಹೊಂಟ್ರು ಸಹಿತ,
ಹಾ ಹಾ ಏನ್ ಮಾಡ್ತಾರ್ರಿಪ್ಪ?
ಕೊತ್ರು ನೆತ್ತರು ಸಹಿತ ಒಂದು ಮಾತು ಅವ್ರದು, ಬೋಲಾ ಪುಂಡಲಿಕ ವರಧಾರಿ ಶ್ರೀ ಜ್ಞಾನದೇವ ತುಕಾರಾಮ್ ಅಂತ ಹೇಳಿ ಅಂತಾರ ಅವ್ರು.
ಏನದು? ವಿಠಲ ತುಕಾರಾಮ್. ಹೌದು.
ಇನ್ನು ಮುಂದ ದಾರಿ ಹಿಡ್ದ ದಿಂಡೆ ಹೋಗೋ ಟೈಮ್ ಅದೊಳಗ ತಾಳ ಬರ್ಸ್ಕೊತ ಮೃದಂಗ ಬರ್ಸ್ಕೊತ ವಿಠಲ್ಲ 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 ಅಂತಿರ್ತಾರ.
ಹಾ. ವಿಠಲ ವಿಠಲ.
ಅವಾಗ ಹೊಸವಾಗಿ ಒಬ್ಬಕ್ಕೆ ಹೆಣ್ಣು ಮಗಳು ಪಂಢರಪುರಕ್ಕೆ ಹೊಂಟಳು.
ಹಾ ಹಾ ಹಾ
ಇಂತಕ್ಕೆ ಹೊಸವಾಗಿ ಹೊಂಟಳು. ಈ ಜೈಕಾರ ನಾಕಾರ ನೋಡಿ ಅಕ್ಕಿಗೂ ತಾಳಿಲ್ಲ, ಅಕ್ಕಿ ಜೈಕಾರ ಹಾಕ್ಬೇಕಂತಂದ್ಲು.
ಆಕೆ ಹೆಂಗ್ ಹಾಕ್ತಿಳ್ರಿಪ್ಪ?
ಅವಾಗ ಬೋಲಾ ಪುಂಡಲಿಕ ವರದರಿ
ಹಾ. ವಿಠಲ
ಶ್ರೀ ಜ್ಞಾನದೇವ ತುಕಾರಾಮ್ ಅಂದ ಪೆಟ್ಟಿಗೆ ನಾನು ನೀವು ಅಂದಂಗ ತಿಲಕಿ.
ಹಿಂದಿಂದ ಸಾವಕಾಶ.
ಹಾ, ನಾನು ನೀವು ಅಂದಂಗ.
ಹಾ
ಅದ್ರಾಗ ನಮ್ಮ ಅವನಂತ ಅವ್ರ ಹಿರಿ ಮನುಷ್ಯರಿದ್ರು, ತಂಗಿ
ಏನ್ ನಡ್ಸಿದೀನಿ ಇದಾಗದ? ಹಾ ಹೌದು.
ಏನ್ ಅನ್ನಕತ್ತಿದೆ ಅಂದ್ರು. ನಾವು ನೀವು ಅಂದಂಗ ಅನ್ನಕತ್ತೀನಿ.
ಹಾ
ಐ ನಿನ್ನ ಬಾಯಾಗ ಮಣ್ಣು, ನೀವು ಅಂದಂಗ ಯಾಕತ್ತಿ ಏನಿದು
ಎಲ್ಲಾನು ಅನ್ಲ ಏನಾಗೈತೆ?
ಎಲ್ಲ ಅನ್ಲ ಕರೆಕ್ಟ್. ನನ್ನ ಇಲ್ಲ ಅಯ್ಯ, ನಮ್ಮವನ ಹೆಸರು ಅದ ಐತಿ, ಹಂಗ ಅನ್ಯ ಅಂದ್ರ ನನ್ನ ಗಂಡನ ಹೆಸರು ಒದರ್ನಂಗ ಆಕತಿ, ಅದಕ್ಕ ನಾವು ನೀವು ಅಂದಂಗ ಅನ್ನಕತ್ತೀನಿ.
ಹಾ
ಇವ್ರನ್ನ ಕಂಡು ಇವ್ ಹಾಡಾಕತ್ತೇನ ನನಗ್ ನಗಿ ತಡಿವ.
ಅದ ನವಲು ಕುಣಿಯೋದ್ ನೋಡಿ ಅದೊಂದ್ ಜರ ಅದೊಂದ್ ಜರ ನಾಟಕ ಮಾಡಿ.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ತಡಬೇಕು ತಿಳದ, ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲ ಹೋಗೋದಿಲ್ಲ ತಮ್ಮ.
ನಿನಗ ಗುರುಪಾಲ ಗುರುಪಾಲ
ಏ
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳದ.
ಮಾತಾಡಬೇಕು ತೆಳದ.
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳದ.
ಏ
ಆನೆಯಾಗಿ ಕಬ್ಬ ಒಡದ ರಾವಣ ಸೋರ ಆಗ್ಯಾನ ಬಾದ, ಇರ್ಬಿಯಾಗಿ ಸಕ್ಕರೆ ಮೇದ ವಿಭೀಷಣ ಪಟ್ಟ ಏರಿದ.
ಸಕ್ಕರೆ ಮ್ಯಾದ ಪಟ ಏರಿದ.
ಇದರಂತೆ ನಡೆಯೋ
ಹೇಳದ
ಧರ್ಮದ ದಾರಿ.
ಹೇಳದ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ. ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರುಬಾಲ
ಗುರುಪಾದ ನಾಯಿ ಕೆಲಸ ಮಾಡ್ತಾರ. ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತೇಳದ.
ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತೇಳದ. ಅಲ್ಲಿ ಹೋಗೋ ನಿನ್ನ ದಗದ ತಮ್ಮ ಮಾತಾಡಬೇಕು ತೇಳದ.
ಏ
ಮಾಲಿಂಗರಾಯ ಕುರಿಗಳ ಕಾದ ಎತ್ತಿ ಬೆಳ್ಸನ ಗುರುವೇನ ಬೆರದ. ಹುಲಿಯ ಹಾಲ ಮಾಡ್ಯಾನ ಸ್ವಾದ ಗುರುವ ಶಿಷ್ಯರ ಆನಂದ ಒಳದ.
ಮಾಡ್ಯಾನ ಸೋದ ಗುರುವ ಶಿಷ್ಯರ
ಅವ ದಿಂಡ ಬಡ ಮೇಲೆ ಸಾಲ ಕೂಡ್ಲಿ, ಕರೆ ಕಾಲು ಹೋಗೋ ಮಟ್ಟ ಸಾಲ ಕೂಡ್ಸಲ ಆಗ್ಬಾರ್ದು.
ಹಾ ಏ ಆಗ್ಬಾರ್ದು ರೊಟ್ಟ ಅದ.
ಇವತ್ತು ರೂಟ ಬೇರೆ ಹಿಡ್ದದ.
ಹೌದು.
ಶಿವ ಬಂದು ಕೈಲಾಸ ಮುಂಡಾಸ ಮುಯ್ಯ. ಅವನ್ ಹೆಗಲಿ ಮ್ಯಾಗೈತಿ ಅದ ನೋಡು.
ಹೌದ್ ಹೌದ್ ಹೌದು.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲಿ ಹೋಗೋ
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರುಬಾಲ ಹೋಗೋ ತಮ್ಮ ಗುರುಪಾದ. ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ.
ಮಾತಾಡಬೇಕು ತೇಳದ. ಏ
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತೇಳದ.
ಮಾತಾಡಬೇಕು ತೇಳದ.
ಹಲ್ಲೂರೂರ ಇರುವುದು ನಮದ ಮಹಾಲಕ್ಷ್ಮಿ ಭಕ್ತರಿಗೆ ಕಾದ.
ಅವ ಗುಣ
ಗೋಣ ಎಂಬುದು ಅಳದ ಸತ್ಯನ್ನ ಸಾಹಿತ್ಯ ಬರದ. ಶಿವನಾಮ ಸದಾ
ನೋಡದ
ಭವ ಎಂಬ ಅಂಗ.
ಈ ಬಡ್ತಿ ಹರಿಬೇಕು ನಮ್ದು.
ಅಲ್ಲಿ ಹೋಗೋ ನಿನ್ನದಾಗದ ತಮ್ಮ ಮಾತಾಡಬೇಕು ತಿಳದ.
ಅಲ್ಲ ಹೋಗೋ ನಿನ್ನದಾಗದ ತಮ್ಮ.
ತಮ್ಮ ಮಾತಾಡಬೇಕು ತಿಳದ.
ನಿನಗ ಗುರುಬಾಲ
ಹೇಳ ಹೋಗೋ ನಮ್ಮ
ಗುರುಪಾದ. ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳದ.
ನಿನ್ನದಾಗದ
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳದ.
ಎಬ್ಬಲಟ್ಟಿ ಇರುವುದು ನಮದ, ಇರೋಡೇಶ್ವರ ಭಕ್ತರಿಗೆ ಕಾದ,
ಅವಗುಣ ಎಂಬುದು ಅಳದ
ಎಂಬುದು
ಸತ್ಯಣ್ಣ ಸಾಹಿತ್ಯ ಬರದ. ಶಿವನಾಮ ಸದಾ
ನೋಡದ
ಭವ ಎಂಬ ಅಂಗ.
ಹರದ. ಸ್ವಲ್ಪ ರೂಟಿಗೆ ಬರಲಿಲ್ಲ.
ಅಲ್ಲಿ ಅತ್ತಿ ಕಲ್ಲು ತಗೊಂಡಿರ್ತಾಳ, ಹೆಂಗ್ ಸುತ್ತ ಆಯ್ತಾಳ ನೋಡ್ ನಮ್ಮ ಅತ್ತೆ.
ಹೌದು.
ಅದಕ್ಕಂಜಿರಿ ಮಕ್ಕಳ್ರೆ ನೀವೆಲ್ಲಾರು ಅಂಜು ಮಕ್ಕಳಲ್ಲ.
ಆಹಾ.
ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳದ.
ಏ ಅಲ್ಲ ಹೋಗ
ಅಲ್ಲ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳದ.
ಆಗಿಲ್ಲ ನಿನಗ ಗುರುಬೋಧ.
ಹೋಗೋ ತಮ್ಮ.
ಗುರುಪಾದ. ಅಲ್ಲಿ ಹೋಗೋ ನಿನ್ನ ನಗದ ತಮ್ಮ ಮಾತಾಡಬೇಕು ತಿಳ.
ಅಲ್ಲಿ ಹೋಗೋ ನಿನ್ನ ಗೊತ್ತೇಳದ. ಅಲ್ಲಿ ಹೋಗೋ ನಿನ್ನ
ಅಲ್ಲ ಹೋಗೋ ನಿನ್ನ ನಗದ ತಮ್ಮ.
ಮಾತಾಡಬೇಕು ತಿಳದ.
ಆ.